ಪ್ರಥಮವಾಗಿ ಅಭಿನಂದನೆಗಳು. ನಮ್ಮ ಮಾಧ್ಯಮ ವಕ್ತಾರರು, ನಮ್ಮ ಸಮೂಹದ ಒಬ್ಬ ಪ್ರತಿನಿಧಿಯಾಗಿ ತಮಗೆ ಹೆಸರಘಟ್ಟ ಬ್ಲಾಕ್ ಅಧ್ಯಕ್ಷರಾದ ಈ ಸಂದರ್ಭದಲ್ಲಿ ಅಭಿನಂದನೆಗಳು ಹೇಳ್ತಾ, ತಮ್ಮ ಈ ಒಂದು ಕನಸು ಮತ್ತು ಯೋಜನೆ ಏನಿದೆ ಸರ್?
ನಿಮ್ಮ ಅಭಿನಂದನೆಗಳಿಗೆ ಥ್ಯಾಂಕ್ಸನ್ನು ಹೇಳಲಿಕ್ಕೆ ಬಯಸ್ತೀನಿ. ಈಗ ನನಗೆ ನಮ್ಮ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ಅವರು, ಹಾಗೆಯೇ ಕಾರ್ಯಾಧ್ಯಕ್ಷರಾದಂಥ ಭಾಳ ಚಟುವಟಿಕೆಯಿಂದ ಕೂಡಿರುವಂಥ GC Chandrashekhar ಅವರು, ರಾಜ್ಯಸಭಾ ಸದಸ್ಯರು, ಇವರು ಎಲ್ಲರೂ ಸೇರಿ ಇಡೀ ಕಾಂಗ್ರೆಸ್ ಪರಿವಾರ ಇಂಥದ್ದೊಂದು ಜವಾಬ್ದಾರಿ ಕೇಶವರಾಜಣ್ಣ ಅವರು, ನಮ್ಮ ಡೆಪ್ಯೂಟೆಡ್ ಕ್ಯಾಂಡಿಡೇಟ್ ಕೇಶವರಾಜಣ್ಣ ಅವರು, ಮತ್ತು ನಮ್ಮ ಇತರೆ ಬ್ಲಾಕ್ನ ಅಧ್ಯಕ್ಷರುಗಳಾದಂಥ ಮೆಡಿಕಲ್ ಮೂರ್ತಿಯವರು, ಶ್ರೀನಿವಾಸ್ ಅವರು ಆವಲಹಳ್ಳಿ, ಹಾಗೆಯೇ ರವಿಕುಮಾರ್ ಅವರು, ರವಿ ನಮ್ಮ ಯಲಹಂಕ ಬ್ಲಾಕ್ ಅಧ್ಯಕ್ಷರು, ಎಲ್ಲರ ಒತ್ತಾಸೆಯಿಂದ ನಾನು ಇವತ್ತು ಈ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನು ನನಗೆ ನೀಡಿದ್ದಾರೆ.
ಕ್ಷೇತ್ರದ.
ಅವರ ನಿರೀಕ್ಷೆಗಳನ್ನು ನಾನು ಬಹಳ ವ್ಯವಸ್ಥಿತವಾಗಿ ಮತ್ತು ಜನಸಂಪರ್ಕದ ಜೊತೆ ಒಳಗಡೆ ತುಂಬ ಯಶಸ್ವಿಯಾಗಿ ಮಾಡ್ತೀನಿ ಈ ಸಂಘಟನೆಯನ್ನು ಅನ್ನೋ ಮಾತನ್ನು ನಾನು ಎಲ್ರಿಗೂ ಹೇಳಲಿಕ್ಕೆ ಬಯಸ್ತೀನಿ. ಹಾಗೆಯೇ ನಾನು ಮೊದಲಿಂದ ಕೂಡ ನನ್ನ ಇತಿಹಾಸದ ಉದ್ದಗಲಕ್ಕೆ ಏನು ಒಂದು ಇಷ್ಟು ವರ್ಷದ ಇದಿದೆ, ನಾನು ಬರವಣಿಗೆಯನ್ನು ಮತ್ತು ಪತ್ರಿಕೋದ್ಯಮವನ್ನು ಲೆಕ್ಚರರಾಗಿ ಕೂಡ ಕೆಲಸ ಮಾಡಿದ್ದೀನಿ. ಅದರ ಜೊತೆ ಜೊತೆಯಲ್ಲಿ ಸಂಘಟನೆಗಳಲ್ಲಿ ಏನು ಜನಪರ ಸಂಘಟನೆಗಳು, ಜನರ ದುಃಖ ದುಮ್ಮಾನಗಳಿಗೆ ಆಗು ಹೋಗುಗಳಿಗೆ ಸ್ಪಂದಿಸುವಂಥ ಕೆಲಸವನ್ನು ಬಹಳ ವರ್ಷಗಳಿಂದ ಮಾಡ್ಕೊಂಡು ಬಂದಿರೋದ್ರಿಂದ, ಮತ್ತು ಈ ಭಾಗದಲ್ಲೂ ಕೂಡ ಒಂದು ಬಹಳ ಮೈಲಿಗಲ್ಲಿನಂಥ ಮಹತ್ವದ ಭೂಮಿ ಹಬ್ಬವನ್ನು ಕೂಡ ನಾನು ಮಾಡ್ತಿದ್ದೆ. ಅದೇನೆಂದರೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಪ್ರೀತಿಯ ಒಂದು ಚಪ್ಪರವನ್ನು ಹಾಸಿ ನಾನು ಎಚ್ಚರಿಕೆಯನ್ನು ಮತ್ತು ರಾಜಕಾರಣದ ಹಿನ್ನೆಲೆಯನ್ನು ಗ್ರಹಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅದನ್ನು ಮಾಡ್ತಾ ಇದ್ದಿದ್ದು. ನಾನು ಈ ಜನರ ಭಾಗವಾಗಿ ಕೆಲಸ ಮಾಡ್ತೀನಿ. ಜನರಿಗಿಂತ ಭಿನ್ನವಾದ ನಾನು ಲೀಡರ್ ಆಗಲಿಕ್ಕೆ ಅಂತಲೇ ಬಯಸಲ್ಲ, ಜನರ ಜೊತೆ ಬೆರೆತು ನಾನು ನಾಯಕ ಆಗಬೇಕು ಅಂತ ಬಯಸಿರೋನು. ಜನರಿಂದ ಬೇರೆ ಇದ್ದು ಎಲ್ಲೋ ದಂತ ಗೋಪುರಗಳಲ್ಲೋ ಗಾಜಿನ ಮನೆಗಳಲ್ಲೋ AC ರೂಮ್ಗಳಲ್ಲೋ ಕುಳಿತು ನಾನು ಕೆಲಸ ಮಾಡಲ್ಲ. ಈಗ ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನವನ್ನು ಹೆಸರುಘಟ್ಟಕ್ಕೆ ವಹಿಸ್ಕೊಟ್ಟು ನನಗೆ ಈಗ 4-5 ದಿನ ಆಗಿದೆ. ಈಗಾಗಲೇ ಪ್ರತಿ ಹಳ್ಳಿಗೆ ಭೇಟಿ ಮಾಡಿ ಎಲ್ಲ ಜನರನ್ನು ಭೇಟಿ ಮಾಡ್ತಿದ್ದೀನಿ, ಅವರವ್ರ ಮನೆಗಳಿಗೆ ಹೋಗಿ ಮಾತಾಡ್ತಾ ಇದ್ದೀನಿ. ಈಗಾಗಲೇ 2 ಪಂಚಾಯಿತಿ ಓಡಾಡಿದ್ದೀನಿ, ಇನ್ನೂ 3 ಪಂಚಾಯಿತಿ ಬಾಕಿ ಇದ್ದಾವೆ. ಇವನ್ನೆಲ್ಲವನ್ನೂ ಓಡಾಡಿ ಜನರಲ್ಲಿ ವಿಶ್ವಾಸ ಮೂಡಿಸಿ ಜನರ ಕೆಲಸವನ್ನು ಮಾಡ್ತಾ ಅವ್ರ ಜೊತೆಯಲ್ಲಿ ಬೆರೆತು ಅವರದೊಂದು ಬಾಂಧವ್ಯವನ್ನು ರೂಪಿಸ್ಕೊಳ್ತೀನಿ. ಯಾಕೆಂದರೆ ನನ್ನ ವ್ಯಕ್ತಿತ್ವದ ಒಳಗಡೆನೆ ಸುಳ್ಳು, ಮೋಸ, ಅಪ್ರಾಮಾಣಿಕತೆ ಇಲ್ಲ. ಅದ್ರ ಜೊತೆ ಒಳಗೇನೆ ಈ ಯಾರ್ದೋ ಏನೋ ಬಳದು ತಿಂದು ದೊಡ್ಡವನಾಗಬೇಕು ಅಂತ ಕಪಟನೂ ಇಲ್ಲ. ಯಾಕೆಂದರೆ ಸಮಾನತೆಗಾಗಿ ನಾನು ಬಹಳ ವರ್ಷಗಳ ಕಾಲ ಕೆಲಸ ಮಾಡಿದ್ದೀನಿ.
ಜಾತಿ ತಾರತಮ್ಯ ಮಾಡಲ್ಲ, ಲಿಂಗ ತಾರತಮ್ಯ ಮಾಡಲ್ಲ, ಶ್ರೀಮಂತಿಕೆ ಮತ್ತು ಬಡತನದ ತಾರತಮ್ಯ ಮಾಡಲ್ಲ. ಜನರೆಲ್ಲರೂ ಒಂದೇ. ಪ್ರಜಾಪ್ರಭುತ್ವ ಏನು ಹೇಳುತ್ತೆ? ಪ್ರತಿ ಪ್ರಜೆಯೂ ಈ ದೇಶದಲ್ಲಿ ಪ್ರಮುಖನು ಅಂತ ಹೇಳುತ್ತೆ. ಆ ತತ್ವವನ್ನು, ಸಂವಿಧಾನದ ತತ್ವವನ್ನು ಅಳವಡಿಸ್ಕೊಂಡು ಜನತೆಯನ್ನು ಸಂಘಟಿಸೋ ಕೆಲಸವನ್ನು ಮಾಡ್ತೀನಿ. ಈ ಕೆಲಸನ ನಿರಂತರವಾಗಿ ನಾನು ಮಾಡ್ತಾ ಬಂದಿದ್ದೀನಿ. ಈಗ ಅದಕ್ಕೊಂದು ಚೌಕಟ್ಟು ಸಿಕ್ಕಿದೆ. ನಮ್ಮ ಕಾಂಗ್ರೆಸ್ ಪಕ್ಷ ನನಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನನ್ನಾಗಿ ಹೆಸರುಘಟ್ಟಕ್ಕೆ ಮಾಡಿರೋದ್ರಿಂದ ಒಂದು ಚೌಕಟ್ಟು ಸಿಕ್ಕಿದೆ. ಆ ಚೌಕಟ್ಟಿನ ಒಳಗಡೆ ನಾನು ಎಲ್ಲ ರೀತಿಯ ಜನೋಪಯೋಗಿ ಚಟುವಟಿಕೆಗಳನ್ನ ಮಾಡ್ತೀನಿ. ಜನರ ಸಮಸ್ಯೆ ವಿಚಾರವಾಗಿ ನಾನು ಏನು ಒಂದು ಅರ್ಜಿ ಬರೆಯೋಕ್ಕೆ ಬರೆದೋನೋ ಅಥವಾ ಸಂಘಟನೆ ಗೊತ್ತಿಲ್ಲದೋನೋ ಅಲ್ಲ. ನಾನು MA, LLB, PhD ಮಾಡಿರೋದ್ರಿಂದ ನನಗೆ ಆ ಎಲ್ಲಿವರೆಗೂ ಬೇಕಾದರೂ ಕಾನೂನಿನ ಹೋರಾಟವನ್ನು ಮಾಡಲಿಕ್ಕೆ ನನಗೆ ಸಾಧ್ಯತೆ ಇದೆ. ಹಾಗೆಯೇ ನಮ್ಮ ಹಿರಿಯ ನಾಯಕರುಗಳು, ನನ್ನ GC Chandrashekhar ಅವರು ಮತ್ತು DK Shivakumar ಅವರು, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಇವರೆಲ್ಲರೂ ನಮ್ಮ ಬೆನ್ನಿಗೆ ಆಸರೆಯಾಗಿ ಇರ್ತಾರೆ. ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಮುಖ್ಯವಾಗಿ ನಮ್ಮ ಹತ್ತಿರದ ಮಂತ್ರಿಗಳು, ಇವರೆಲ್ಲರೂ ಕೂಡ ನನ್ನ ಬೆನ್ನಿಗೆ ಆಸರೆಯಾಗಿ ಇರ್ತಾರೆ ಅಂತ ನಾನು ಭಾವಿಸಿದ್ದೀನಿ. ಹಾಗೆಯೇ ಅವರ ಮಾರ್ಗದರ್ಶನದಲ್ಲಿ, ಅವರ ನೀತಿ ನಿರೂಪಣೆಯಲ್ಲಿ, ಕಾಂಗ್ರೆಸ್ ಪಕ್ಷದ ತತ್ವ ನಿಷ್ಠೆಯಲ್ಲಿ ನಾನು ಇದನ್ನು ಗಮನವನ್ನು ಇಟ್ಟು ಕೆಲಸ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಏನು ಜನರನ್ನು ಒಡೆದು ಆಳುವ ಕೋಮುವಾದಿ ತತ್ವ, ಜಾತಿವಾದಿ ತತ್ವ ಅಥವಾ ಯಾವುದೇ ರೀತಿಯ ತತ್ವಗಳು ಕಾಂಗ್ರೆಸ್ಸಲ್ಲಿಲ್ಲ. ಕಾಂಗ್ರೆಸ್ ಸಿದ್ಧಾಂತ ಸಮಾನತೆಯ ಸರ್ವೋದಯದ ಸಿದ್ಧಾಂತ, ಸರ್ವರೂ ಉದ್ಧಾರ ಆಗಬೇಕಿಲ್ಲಿ. ಸೊ ಆ ಥರದ ಚಟುವಟಿಕೆಗಳನ್ನು ನಿರಂತರವಾಗಿ ಮುಂದುವರಿಸ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.